ಅದೇ ಸಂದರ್ಭದಲ್ಲಿ ಟೂ ಎನಲ್ಲೂ ಕೂಡ ಅವರು ತಗೊಳ್ತಾರೆ. ಎರಡು ಎನಲ್ಲಿ ಮುಸ್ಲಿಮ್ಸು ಎರಡು ಎನಲ್ಲೂ ಕೂಡ ರಿಸರ್ವೇಷನ್ ತಗೊಳ್ತಾರೆ, ಅಲ್ಪಸಂಖ್ಯಾತ ವರ್ಗದಲ್ಲೂ ಕೂಡ ರಿಸರ್ವೇಷನ್ನು ಆರ್ಥಿಕ ಸಹಾಯಗಳನ್ನು ಪಡ್ಕೊಳ್ತಾರೆ. ಕ್ರಿಶ್ಚಿಯನ್ಸು ಟೂ ಎನಲ್ಲೂ ಕೂಡ ಆರ್ಥಿಕ ಸವಲತ್ತುಗಳನ್ನು ಪಡ್ಕೊಳ್ತಾರೆ, ರಿಸರ್ವೇಷನ್ ಪಡ್ಕೊಳ್ತಾರೆ. ಅದೇ ರೀತಿ ಅಲ್ಪಸಂಖ್ಯಾತದಲ್ಲೂ ಸಹ ರಿಸರ್ವೇಷನ್. ನೋಡಿ, ಎರಡು ಕಡೆ ಬೆನಿಫಿಟ್ ಅವರಿಗೆ, ಡಬ್ ಡಬಲ್ ಬೆನಿಫಿಟ್. ನಮಗೆ ಏನೂ ಇಲ್ಲ, ನಮ್ಮ ಮಕ್ಕಳಿಗೆ ಏನೂ ಇಲ್ಲ. ನಮಗೆ ಬೇಡ ಬಿಡಿ, ನಮ್ಮಗಳ ಕತೆ ನಾವು ಎಲ್ಲ ಗಡಿ ದಾಟ್ಬಿಟ್ಟಿದೀವಿ. ಮುಂದಿನ ನಮ್ಮ ಜನಾಂಗದ ಮಕ್ಕಳು ಎಷ್ಟು ಜನಕ್ಕೆ ಮಕ್ಕಳನ್ನ ಇವತ್ತು ಮೈಸೂರು, ಬೆಂಗಳೂರು ಕಳಿಸಿ ಓದಿಸೋಂಥ ಆರ್ಥಿಕ ಸಾಮರ್ಥ್ಯ ಇದೆ. ಒಂದು ತಿಂಗಳಿಗೆ ಊಟಕ್ಕೆ ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಓದ್ಸಕ್ಕಾಗಲ್ಲ ಅಂತಕ್ಕಂಥ ವ್ಯಕ್ತಿನೂ ತನ್ನ ಮಕ್ಕಳನ್ನ ಓದಿಸ್ಬೋದು. ಯೋಚನೆ ಮಾಡಿ, ಯಾಕೆ ನಮಗೆ ಅಲ್ಪಸಂಖ್ಯಾತ ಸ್ಥಾನಮಾನ ಬೇಕು ನಮಗೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ. ಈ ಅಲ್ಪಸಂಖ್ಯಾತ ಸ್ಥಾನಮಾನ ಸಿಗಬೇಕಾದ್ರೆ, ಆ ಧರ್ಮ ಪ್ರತ್ಯೇಕ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಅದರದೇ ಆದಂತಹ ಒಬ್ಬರು ಧರ್ಮಗುರು ಇರಬೇಕು ಮತ್ತು ಧರ್ಮ ಗ್ರಂಥ ಇರಬೇಕು. ಕ್ರಿಶ್ಚಿಯನ್ರಿಗೆ ಧರ್ಮಗುರು ಯಾರು? ಯೇಸು ಕ್ರಿಸ್ತ. ಧರ್ಮ ಗ್ರಂಥ ಯಾವುದು? ಬೈಬಲ್. ಮುಸ್ಲಿಮರಿಗೆ ಧರ್ಮಗುರು ಯಾರು? ಮೊಹಮ್ಮದ್ ಪೈಗಂಬರ್. ಧರ್ಮ ಗ್ರಂಥ ಯಾವುದು? ಕುರಾನ್. ಜೈನರಿಗೆ ಅದೇ ರೀತಿ ಸಪ್ರೇಟ್ ಇದೆ, ಅವರು ತೀರ್ಥಂಕರರು. ಬೌದ್ಧರಿಗೂ ಪ್ರತ್ಯೇಕ ಇದೆ, ಸಿಖ್ಖರಿಗೂ ಪ್ರತ್ಯೇಕ ಇದೆ. ಪ್ರತ್ಯೇಕ ಧರ್ಮಗುರು, ಪ್ರತ್ಯೇಕ ಗ್ರಂಥ, ಧರ್ಮಗ್ರಂಥ. ನಮಗೆ ಧರ್ಮಗುರು ಇದ್ದಾರೆ, ಯಾರು? ಬಸವ. ಪ್ರತ್ಯೇಕ ಗ್ರಂಥ ಇದೆ ನಮಗೆ, ಯಾವುದು? ಬಸವ. ಇದ್ದ ಮೇಲೆ ನಾವು ಅರ್ಹರ ಅಲ್ವ? ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೇವೆ. ಸಂವಿಧಾನದ ಅಡಿಯಲ್ಲಿ ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೇವೆ. ನಾವು ಕೇಳ್ತಕ್ಕಂಥದ್ದು ಭಿಕ್ಷೆ ಅಲ್ಲ. ನಾವು ಸರ್ಕಾರವನ್ನ ಕೇಳ್ತಕ್ಕಂಥದ್ದು ಭಿಕ್ಷೆ ಅಲ್ಲ. ನಾವು ಸಂವಿಧಾನದಲ್ಲಿ ನಾವು ನಮ್ಮ ಪ್ರತ್ಯೇಕ ಧರ್ಮ, ನಮಗೆ ಸ್ವತಂತ್ರ ಅಸ್ತಿತ್ವ ಇದೆ, ನಾವು ಯಾವ ಧರ್ಮದ ಅಡಿಯಾಳುಗಳು ಅಲ್ಲ, ನಮಗೆ ಪ್ರತ್ಯೇಕ ಧರ್ಮದ ಮಾನ್ಯತೆಯನ್ನು ಸಂವಿಧಾನದ ಅಡಿಯಲ್ಲಿ ಕೊಡಿ, ಅದಕ್ಕೆ ನಾವು ಹಕ್ಕುದಾರರಾಗಿದ್ದೇವೆ. ನಾವು ನಾವು ಭಿಕ್ಷೆ ಬೇಡ್ತಾ ಇಲ್ಲ ನಾವು ನಿಮ್ಮನ್ನ. ಅದು ನಮ್ಮ ಗುರಿ ಆಗಬೇಕು. ಆದರೆ ಪ್ರತ್ಯೇಕ ಧರ್ಮ ಮಾನ್ಯತೆ ಸಿಕ್ಕಿದ್ರೆ ಎಲ್ಲ ರೀತಿಯ ಆರ್ಥಿಕ ಸೌಲಭ್ಯಗಳು ಮುಂದಿನ ನಮ್ಮ ಸಮಾಜದ ಮಕ್ಕಳಿಗೆ, ಯಾರ ಮಕ್ಕಳಿಗಾದ್ರೂ ಆಗಲಿ, ಯಾರ ಮಕ್ಕಳಿಗಾದ್ರೂ ಸಿಗಲಿ, ಅದು ಮುಂದಿನ ನಮ್ಮ ಸಮಾಜದ ಮಕ್ಕಳಿಗೆ ಅದು ಬಹಳಷ್ಟು ಅನುಕೂಲಗಳು ಆಗುತ್ತೆ. ನಾವು ಇದನ್ನೆಲ್ಲ ಗಮನಿಸಬೇಕು. ಈ ಇಷ್ಟೆಲ್ಲ ಇದು ಪ್ರ ಒಂದು ಪರಿಣಾಮಕಾರಿಯಾಗಿ ತಮ್ಮಿಂದ ಬರಬೇಕಾದ್ರೆ ನಮ್ಮಲ್ಲಿ ಏನಿರಬೇಕು? ನಮ್ಮಲ್ಲಿ ಒಂದು ವಿಚಾರವನ್ನು ತಮ್ಮ ಗಮನಕ್ಕೆ ತರ್ತೇನೆ. ಸಿಖ್ಖರು, ಸಿಖ್ ಜನಾಂಗ ಗೊತ್ತಲ್ಲ ತಮಗೆ? ಸಿಖ್ ಜನಾಂಗ ಗೊತ್ತಿದೆಯಲ್ವಾ? ಸಿಖ್ಖರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಪ್ರಧಾನಿನೂ ಆದ್ರು, ಹೌದಾ? ಬಿಜೆಪಿಯಲ್ಲಿ ಸಿಖ್ಖರು ಇದಾರಲ್ವಾ? ಇದ್ದಾರೆ. ಕಾಂಗ್ರೆಸ್ನಲ್ಲಿ ಇದ್ದಾರೆ, ಬೇರೆ ಬೇರೆ ಆಮ್ ಆದ್ಮಿ ಪಾರ್ಟಿಲಿ ಇದ್ದಾರೆ, ಅವರೇ ಮುಖ್ಯಮಂತ್ರಿ ಪಂಜಾಬಲ್ಲಿ, ಹೌದ್ ತಾನೆ? ಎಲ್ಲ ಪಕ್ಷದಲ್ಲೂ ಇದ್ದಾರೆ ಸಿಖ್ಖರು. ಆದ್ರೆ ಧರ್ಮದ ವಿಚಾರ ಬಂದಾಗ ಒಂದೇ, ಎಲ್ಲ ಒಗ್ಗಟ್ಟಾಗ್ತಾರೆ. ಪಕ್ಷ ಯಾವುದು, ಪಕ್ಷ ಯಾವ್ದಾದ್ರೂ ಆಗ್ಲಿ, ಅದು ಧಾರ್ಮಿಕ ವಿಚಾರ ಬಂದಾಗ ಅವರು ಒಗ್ಗಟ್ಟಾಗ್ತಾರೆ. ಇದಕ್ಕೆ ಮುಖ್ಯವಾಗಿ ಇಂದಿರಾ ಗಾಂಧಿಯವರಿದ್ದಾಗ ಅಮೃತಸರದ ಮೇಲೆ ನಡೆದಂತಹ ದಾಳಿ, ಬಿಂದ್ರನ್ ವಾಲೆ ಭಯೋತ್ಪಾದಕ ಅಮೃತ ಮಹಲ್ ಇದೆಯಲ್ಲ ಅಲ್ಲಿ, ಯಾವುದು ಗುರುದ್ವಾರ, ಆ ಗುರುದ್ವಾರದಲ್ಲಿ ಅವನು ಬಚ್ಚಿಟ್ಕೊಂಡಿದ್ದಾಗ ನಡೆದಂಥ ಸೈನಿಕ ಕಾರ್ಯಾಚರಣೆ, ಸೈನಿಕ ಕಾರ್ಯಾಚರಣೆ ಆ ಸೈನಿಕ ಕಾರ್ಯಾಚರಣೆ ನಡೆದ ಮೇಲೆ ಸಿಖ್ಖರು ಇಂದಿರಾ ಗಾಂಧಿಯವರ ಕುಟುಂಬಕ್ಕೆ ವಿರೋಧಿಗಳಾಗ್ತಾರೆ. ಆದರೆ ನನಗೆ ಆಶ್ಚರ್ಯ ಬಂದಿದ್ದೇನು ಅಂದ್ರೆ, ಇಡೀ ದೇಶ, ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಅತ್ಯಂತ ಹೆಸರುವಾಸಿಯಾದಂಥ ಒಬ್ಬರು ಪ್ರ ಪತ್ರಕರ್ತರಿದ್ರು ಅವಾಗ. ಅವ್ರ ಹೆಸರು ಗೊತ್ತಾ? ಕುಲ್ದೀಪ್ ಸಿಂಗ್ ಅಂತೇಳಿ. Illustrated Weekly of India editor ಆಗಿದ್ದರು ಕುಲ್ದೀಪ್ ಸಿಂಗ್ ಅಂತೇಳಿ. ಬಹಳ ತಿಳುವಳಿಕೆ ಇಲ್ಲ ಇದ್ದಂಥ ವ್ಯಕ್ತಿ. ನೋಡಿ, ಅವರು ಆ operation blue star, blue star ಕಾರ್ಯಾಚರಣೆ ಅಂತ ನಡೀತದೆ. ಆ ಬ್ಲೂ ಸ್ಟಾರ್ ಕಾರ್ಯಾಚರಣೆಯನ್ನ ಕುಲ್ದೀಪ್ ಸಿಂಗ್ ಬಹಳ ಖಂಡಿತವಾಗಿ ಅದನ್ನ ವಿರೋಧಿಸ್ತಾರೆ. ಸರ್ಕಾರವನ್ನು ಹಿಗ್ಗಾಮುಗ್ಗಿ ಟೀಕೆ ಮಾಡ್ತಾರೆ. ಅಂತಹ ಪತ್ರಕರ್ತ ಸಮಯ ಬಂದಾಗ ಧರ್ಮದ ಪರವಾಗಿ ನಿಂತ್ಕೊಳ್ತಾರೆ, ಧರ್ಮದ ಪರವಾಗಿ ನಿಂತ್ಕೊಳ್ತಾರೆ. ಇಲಿಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾದಲ್ಲಿ ಅವರು ಅದರ ಬಗ್ಗೆ ಆರ್ಟಿಕಲ್ನ ಬರೀತಾರೆ. ಗುರುದ್ವಾರದ ಮೇಲೆ ನಡೆದಂತಹ ಸೈನಿಕ ಕಾರ್ಯಾಚರಣೆಯನ್ನ ಟೀಕೆ ಮಾಡಿ ಬರೀತಾರೆ. ಅದೇ ಸಂದರ್ಭದಲ್ಲಿ ಅವರೊಂದು ಚಾಲೆಂಜನ್ನು ಹಾಕ್ತಾರೆ ಕುಲ್ದೀಪ್ ಸಿಂಗ್. ಇಡೀ ಜಗತ್ತಿನಲ್ಲಿ ಎಲ್ಲಾದರೂ ಭಿಕ್ಷೆ ಬೇಡುವಂತಹ, ಲಾಟ್ರಿ ಟಿಕೆಟ್ ತಗೊಳ್ಳುವಂತಹ ಒಬ್ಬ ಸಿಖ್ಖನನ್ನ ತೋರಿಸಿ ನೀವು ಅಂತ ಕೇಳ್ತಾರೆ. ನೋಡಿ, ಆ ಮಾತು ನಮಗೆ ಆದರ್ಶ ಆಗ್ಬೇಕು. ನಮಗೆ ಯಾರಾದರೂ ಹೇಳಿರಲಿ, ಇಡೀ ಜಗತ್ತಿನಲ್ಲಿ ಭಿಕ್ಷೆ ಬೇಡುವಂತಹ ಅಥವಾ ಲಾಟರಿ ಟಿಕೆಟ್ ತಗೊಳ್ಳುವಂತಹ ಒಬ್ಬ ಸಿಖ್ಖನನ್ನ ತೋರಿಸಿ. ಅದರ ಅರ್ಥ ಏನು? ನಾವು ಕಷ್ಟಪಟ್ಟು ದುಡಿತೇವೆ, ನಾವು ಸಿಖ್ಖರು. ನಾವು ಉಚಿತವಾಗಿ ತಗೊಳಕ್ ಇಷ್ಟಪಡಲ್ಲ, ಭಿಕ್ಷೆ ಬೇಡಿ ಜೀವನ ಮಾಡ್ಲಿಕ್ಕೆ ಇಷ್ಟಪಡಲ್ಲ ನಾವು. ಇಲ್ಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾದಲ್ಲಿ ಅವರು ಆರ್ಟಿಕಲ್ನ ಬರೀತಾರೆ ಅವರು. ನೋಡಿ, ನಮ್ಮ.